ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ವಿಧಾನಸೌಧದ ಮುಂಭಾಗದಲ್ಲಿ ಜಗಜೀವನ್ ರಾಮ್ ರವರ 118ನೇ ಜಯಂತಿಯನ್ನ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್, ಪರಮೇಶ್ವರ್, ಮಹದೇವಪ್ಪ, ರಾಮಲಿಂಗಾರೆಡ್ಡಿ ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿಯವರು ಎಲ್ಲರ ಜೊತೆಗೂಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಎಲ್ಲರ ಮನೆಗಳಲ್ಲಿ ಮನಗಳಲ್ಲಿ ಬೆಳಗಲಿ ಡಾಕ್ಟರ್ babu jagjivan ram ಅವರ ಸಾಧನೆಯ
ಪುಷ್ಪ ನಮನವನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ತಷ್ಟು ಮೆರುಗನ್ನ ನೀಡಬೇಕು ಅಂತೇಳಿ ಕೋರ್ತಾ ಇದ್ದಾರೆ. ಪ್ರಶಸ್ತಿಯನ್ನು ನೀಡುವ ಸುಸಂದರ್ಭ.
ಕ್ರಾಂತಿಯನ್ನ ನೀಡಿದಂಥ ಇಬ್ಬರು ಒಂದೇ ತಿಂಗಳಲ್ಲಿ ಜನಿಸಿ ಇಡೀ ರಾಷ್ಟ್ರಕ್ಕೆ ಒಂದು ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಸೇರಿ ಬದುಕೋಣ, ಶಕ್ತಿ ತುಂಬೋಣ, ಧೈರ್ಯಗಿರಿ. ಇಡೀ ಸರ್ಕಾರ ನಿಮ್ಮೆಲ್ಲರ ಪರವಾಗಿ ನಿಂತಿದೆ. ಹಿಂದೆನೂ ಇದೆ, ಇವತ್ತು ಇದೆ, ನಾಳೆ ಇರ್ತೀವಿ. ಎಲ್ಲರಿಗೂ ನಮಸ್ಕಾರ.
ಡಾಕ್ಟರ್ ಆರ್ ರಾಮಮೂರ್ತಿ ಅವರು 2024ನೇ ಸಾಲಿನ ಡಾಕ್ಟರ್ ಬಾಬು ಜಗಜೀವನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ.
ಡಾಕ್ಟರ್ ಬಾಬಾ ಸಾಹೇಬ್ BR Ambedkar ಅವರ ಅಪ್ಪಟ ಅನುಯಾಯಿಯಾಗಿದ್ದಾರೆ. ನಮ್ಮ ಹಕ್ಕಿಗಾಗಿ ನಾವೇ ಹೋರಾಡಬೇಕು, ಬೇರೆಯವರ ಸಹಾಯವಿಲ್ಲದೆ ಇರಬೇಕು.
ಸ್ವಚ್ಛತೆಯ ಬಗ್ಗೆ, ಮತದಾರರ ಜಾಗೃತಿಗಳ ಬಗ್ಗೆ ಹಾಗೂ ಆದಿವಾಸಿಗಳ ಬಗ್ಗೆ ಹೆಚ್ಚಿನ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಈಗ ಕಾರ್ಯಕ್ರಮವನ್ನು ಕುರಿತಂತೆ ತಮ್ಮ ನುಡಿಗಳನ್ನು ಹಂಚಿಕೊಳ್ಳಲಿದ್ದಾರೆ ಹಿರಿಯ ರಾಜಕಾರಣಿಗಳು, ರಾಜಕೀಯ ತಪಸ್ವಿಗಳೆಂದೇ ಖ್ಯಾತರಾದಂತಹ ಸನ್ಮಾನ್ಯ ಶ್ರೀ KH Muniyappa ಸಾಹೇಬರು, ಮಾನ್ಯ ಆಹಾರ ಮತ್ತು ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವರು.
ದುರ್ಬಲಗೊಳಿಸಿ ಪ್ರಜಾಪ್ರಭುತ್ವವನ್ನು ನಿಷ್ಕ್ರಿಯಗೊಳಿಸ್ತಕ್ಕಂಥ ಶಕ್ತಿಗಳು ಪ್ರಾಬಲ್ಯವನ್ನು ಮೆರೆಯಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾವೆ. ಸಂವಿಧಾನದ ಆಶಯವಾದಂಥ ಸಮಾನತೆ, ಧರ್ಮ ನಿರಪೇಕ್ಷತೆಯ ವಿಚಾರಗಳನ್ನು ಗಾಳಿಗೆ ತೂರಿ ಸಂವಿಧಾನವನ್ನು ಬುಡಮೇಲು ಮಾಡತಕ್ಕಂಥ ಪ್ರಯತ್ನಗಳು ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆ ಹೆಜ್ಜೆ ಗುರುತುಗಳು ಏನು? ಸ್ವತಂತ್ರ ಭಾರತದ 30 ವರ್ಷಗಳ ಸುದೀರ್ಘ ಕಾಲದ ಮಂತ್ರಿಮಂಡಲದ ಸದಸ್ಯರಾಗಿ ಯಾವುದೇ ಒಬ್ಬ ಸದಸ್ಯರು ಅಷ್ಟೊಂದು ಸುದೀರ್ಘವಾಗಿ 30 ವರ್ಷಗಳಲ್ಲಿ ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದಂಥ ಉದಾಹರಣೆ ಇಲ್ಲ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.